ಹಾಯ್, ನನ್ನ ಯೂಟ್ಯೂಬ್ ಚಾನಲ್ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ಒಳ್ಳೆ ಡ್ರೈ ಫ್ರೂಟ್ಸ್ ಲಡ್ಡುನ ಮಾಡಿದ್ದೀನಿ ಫ್ರೆಂಡ್ಸ್. ಇದನ್ನು ಅಂಟುಂಡೆ ಅಂತ ಕೂಡ ಕರೀತಾರೆ. ಇದನ್ನು ಹೇಗೆ ಮಾಡಿದ್ದೀನಿ ಅಂತ ನಿಮಗೆಲ್ಲರಿಗೂ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಆದರೆ ಅದಕ್ಕಿಂತ ಮುಂಚೆ ಇದ್ರ ಟೇಸ್ಟ್ ಹೇಗಿದೆ ಅಂತ ಕೂಡ ನಿಮಗೆ ತೋರಿಸ್ಬೇಕಲ್ವ ನಾನು. ಸೊ ಅದಕ್ಕೆ ಇದನ್ನು ನಮ್ಮ ಮನೆಯವರೆಲ್ಲರಿಗೂ ಕೊಟ್ಬಿಟ್ಟು ಹೇಗಿದೆ ಅಂತ ಕೇಳೋಣ ಬನ್ನಿ. ಮೊದಲನೇದಾಗಿ ನಮ್ಮ ಯಜಮಾನ್ರಿಗೆ ಕೊಡ್ತಾಯಿದ್ದೀನಿ, ಹಾಗೆ ನನ್ನ ಮಕ್ಳಿಗೂ ಇಬ್ಬರಿಗೂ ಕೊಡ್ತಾಯಿದ್ದೀನಿ. ನಮ್ಮ ಯಜಮಾನ್ರು ಹುಡುಕ್ತಾ ಇದ್ದಾರೆ ಇದರಲ್ಲಿ ಏನು ರಾಗಿ ಹಾಕ್ಬಿಟ್ಟಿದ್ದಾಳಲ್ಲ ಅಂತ. ಆದರೆ ಅದು ರಾಗಿ ಎಲ್ಲ ಆಳ್ವಿ ಅಂತ ಅವ್ರಿಗೆ ಗೊತ್ತಿಲ್ಲ ಫ್ರೆಂಡ್ಸ್. ಓಕೆ, ಟೇಸ್ಟಿನ ತುಂಬ ಚೆನ್ನಾಗಿದೆ ಅಂತ ಎಲ್ಲರೂ ಕಾಮೆಂಟ್ ಮಾಡಿದ್ರು. ನೆಕ್ಸ್ಟು ಇದು ಹೇಗಿದೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ಇದನ್ನು ಹೇಗೆ ಮಾಡೋದು ಅಂತ ಕೂಡ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಒಂದು ದೊಡ್ಡ ಒಣ ಕೊಬ್ಬರಿ ತೊಗೋಬೇಕು ಫ್ರೆಂಡ್ಸ್. ಒಣ ಕೊಬ್ಬರಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು 1/4 kg ಆಗುವಷ್ಟು ಒಣ ಖರ್ಜೂರ ತೊಗೊಂಡಿದ್ದೀನಿ. ಬೀಜನೆಲ್ಲ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಬಟ್ಲು ಗೋಡಂಬಿ, ಹಾಗೆ ಒಂದು ದೊಡ್ಡ ಬಟ್ಲು ಬಾದಾಮಿ ಕೂಡ ತೊಗೊಂಡಿದ್ದೀನಿ. ಹಾಗೆ 1.5ರಿಂದ 2 ಕಪ್ಪಷ್ಟು ಆಗುವಷ್ಟು ಬೆಲ್ಲ ಕೂಡ ತೊಗೊಂಡಿದ್ದೀನಿ. ಅದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ನಾನೀಗ ಒಂದು ದೊಡ್ಡ ಬಟ್ಲು ಆಳ್ವಿ ಕೂಡ ತೊಗೊಂಡಿದ್ದೀನಿ. ಇದೇನೇ ಆಳ್ವಿ ಅಂದರೆ ರಾಗಿ ಅಲ್ಲ ಫ್ರೆಂಡ್ಸ್, ಇದು ಆಳ್ವಿ. ಬಟ್ ನೋಡೋಕ್ಕೆ ರಾಗಿ ಥರ ಕಾಣಿಸ್ತಾ ಇದೆ ಅಷ್ಟೇ. ಆಳ್ವಿ ಅಂತಂದರೆ ಎಲ್ಲ ಕಡೆಯೂ ಕೊಡ್ತಾರೆ ಅಂಗಡಿಗಳಲ್ಲಿ. ನೆಕ್ಸ್ಟ್ ಒಂದು ದೊಡ್ಡ ಬಟ್ಲು ಕುಂಬಳಕಾಯಿ ಬೀಜ ತೊಗೊಂಡಿದ್ದೀನಿ. ಹಾಗೆ ಒಂದು 50 ಗ್ರಾಮಷ್ಟು ಗಸಗಸೆ ಕೂಡ ತೊಗೊಂಡಿದ್ದೀನಿ. ಹಾಗೆ ಒಂದು ಬಟ್ಲು ಸೂರ್ಯಕಾಂತಿ ಬೀಜ, ಒಂದು ಬಟ್ಲು ತುಪ್ಪ, ಸ್ವಲ್ಪ ಅಗಸೆ ಬೀಜ ತೊಗೊಂಡಿದ್ದೀನಿ. ಒಂದು ಬಟ್ಲು ಬಾದಾಮಿ ಅಂಟು, ಇದೆ ಅಂಟು ಇಂಪಾರ್ಟೆಂಟ್ ಹಾಕಬೇಕು ಇದನ್ನು. ಅಂಟು ಕೂಡ ತೊಗೊಂಡಿದ್ದೀನಿ. ಒಂದು 50 ಗ್ರಾಮು ತಾವರೆ ಬೀಜ ತೊಗೊಂಡಿದ್ದೀನಿ. ಹಾಗೆ ಒಂದು ಬಟ್ಲು ವಾಲ್ನಟ್ ತೊಗೊಂಡಿದ್ದೀನಿ. ಒಂದು ಬಟ್ಲು ಒಣ ದ್ರಾಕ್ಷಿ ತೊಗೊಂಡಿದ್ದೀನಿ. ಒಂದು ಬಟ್ಲು ಪಿಸ್ತಾ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೋಡಿದ್ರಲ್ಲ, ಈಗ ಹೇಗೆ ಮಾಡೋದು ಅಂತ ಕೂಡ ತೋರಿಸ್ತೀನಿ ಬನ್ನಿ. ಮೊದಲನೇದಾಗಿ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ 3ರಿಂದ 4 ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು, ತುಪ್ಪನ ಹಾಕ್ಕೋಬೇಕು. ನಿಮ್ಗೆ ಏನು ಬೇಕೋ ಅದು, ಎಣ್ಣೆ ಆದರೆ ಎಣ್ಣೆ, ತುಪ್ಪ ಆದರೆ ತುಪ್ಪ. ಅಂದರೆ ತುಪ್ಪ ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಹೇಳಿರೋವಂಥ ಎಲ್ಲ ಡ್ರೈ ಫ್ರೂಟ್ಸ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನೆಲ್ಲನೂ ಒಂದೊಂದಾಗಿ ಒಂದೊಂದಾಗಿ ಹುರ್ಕೋಬೇಕು ಫ್ರೆಂಡ್ಸ್. ಆದರೆ ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಹುರ್ಕೋಬಾರ್ದು, ಎಲ್ಲನೂ ಸಪ್ರೇಟಾಗಿ ಹುರಿದಿಟ್ಕೋಬೇಕು. ತುಪ್ಪ ಖಾಲಿ ಆದಂಗೆ ಖಾಲಿ ಆದಂಗೆ ತುಪ್ಪನ ಹಾಕ್ತಾ ಇರಬೇಕು ಅದರೊಳಗಡೆ ಫ್ರೆಂಡ್ಸ್. ನೋಡಿ, ಅದು ಇಂಪಾರ್ಟೆಂಟು. ಎಲ್ಲನೂ ಹುರಿದು ಸಪ್ರೇಟಾಗಿ ಎತ್ತಿಟ್ಕೋಬೇಕು ಫ್ರೆಂಡ್ಸ್. ಅದನ್ನು ಮಾತ್ರ ಮರಿಬಾರ್ದು, ಒಟ್ಟಿಗೆ ಎಲ್ಲ ಮಿಕ್ಸ್ ಮಾಡಿ ಹಾಕ್ಕೋಬಾರ್ದು. ಎಲ್ಲನೂ ಸಪ್ರೇಟಾಗಿ ಹುರಿದಿಟ್ಕೋಬೇಕು. ಅಂಟು ನೋಡಿ, ಅಂಟು ತುಪ್ಪಕ್ಕೆ ಹಾಕಿದ ತಕ್ಷಣ ಅದು ಅರಳ್ಕೊಳ್ಳುತ್ತೆ.
ಈ ಮೂರನ್ನು ಒಟ್ಟಿಗೆ ಹಾಕ್ಕೋತಾ ಇದ್ದೀನಿ. ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ ಹಾಗೂ ಅಗಸೆ ಬೀಜನ ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ ಸಪ್ರೇಟಾಗಿ. Last but not the least ಅಂತಾರಲ್ಲ ಹಾಗೆ ಆಳ್ವಿನ ಕೂಡ ಹಾಕ್ಕೊಂಡು ಹುರ್ಕೋಬೇಕು. ಅದ್ರ ಜೊತೆನೇ ಗಸಗಸೆನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಎಲ್ಲನೂ ಸಪ್ರೇಟಾಗಿ ಈ ಥರ ಎತ್ತಿಟ್ಕೊಳ್ಳಿ. ಇದೆಲ್ಲ ಸ್ವಲ್ಪ ತಣ್ಣಗಾಗಲಿ, ಅಷ್ಟೊತ್ತಿಗೆ ನಾವು ಬೆಲ್ಲದ ಪಾಕಕ್ಕೆ ಇಟ್ಕೊಳ್ಳೋಣ. ಅದೇ ಬಾಣಲಿಗೆ ಬೆಲ್ಲ ಹಾಕ್ಕೋಬೇಕು. ನೋಡಿ, 1.5ರಿಂದ 2 ಬಟ್ಲಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಬಟ್ಲಷ್ಟು ನೀರು ಹಾಕ್ಕೋಬೇಕು. ಬೆಲ್ಲ ಪಾಕ ರೆಡಿ ಆಗ್ತಾಯಿರಲಿ. ಅಷ್ಟೊತ್ತಿಗೆ ನಾವು ಹುರಿದು ಎತ್ತಿಟ್ಕೊಂಡಿರೋ ಅಂಥ ತೆಂಗಿನ ತುರಿ ನೋಡಿ, ಒಣ ಕೊಬ್ಬರಿ ತುರಿನ ಮಿಕ್ಸಿಗೆ ಹಾಕ್ಕೋಬೇಕು. ಅದಕ್ಕೆ ಒಂದು 3ರಿಂದ 4 ಆಗೋಷ್ಟು ಏಲಕ್ಕಿ ಕೂಡ ಹಾಕ್ಕೊಂಡಿದ್ದೀನಿ. ತರಿ ತರಿಯಾಗಿ ರುಬ್ಕೋಬೇಕು ಫ್ರೆಂಡ್ಸ್. ಎಲ್ಲನೂ ಸಪ್ರೇಟಾಗಿ ರುಬ್ಕೋಬೇಕು. ರುಬ್ಬಿದ ಮೇಲೆ ಒಟ್ಟಿಗೆ ಹಾಕ್ಕೊಳ್ಳಿ, ಪರವಾಗಿಲ್ಲ. ನೋಡಿ, ಹೀಗೆ ಎಲ್ಲನೂ ಸಪ್ರೇಟಾಗಿಯೇ ತರಿ ತರಿಯಾಗಿ ರುಬ್ಕೋಬೇಕು. ನುಣ್ಣಗೆ ರುಬ್ಬಾರ್ದು, ಚೆನ್ನಾಗಿರಲ್ಲ ನುಣ್ಣಗೆ ರುಬ್ಬಿದ್ರೆ. ಎಲ್ಲನೂ ತರಿ ತರಿಯಾಗಿ ರುಬ್ಬಿದ್ರೆ ಬಾಯಿಗೆ ಸಿಗುತ್ತೆ. ದ್ರಾಕ್ಷಿ ಕೂಡ ರುಬ್ಕೋತಾ ಇದ್ದೀನಿ. ನನ್ನ ಮಕ್ಕಳಿಗೆ ದ್ರಾಕ್ಷಿ ಇಷ್ಟ ಆಗಲ್ಲ ಅಂತ ಸೊ ನಾನು ರುಬ್ಕೊಂಡಿದ್ದೀನಿ. ನೋಡಿ, ಹಾಗೆ ಎಲ್ಲನೂ ತರಿ ತರಿಯಾಗಿ ರುಬ್ಕೋಬೇಕು. ನೋಡಿ, ನಿಮಗೆ ಕಾಣಿಸುತ್ತೆ, ನಾನು ತೋರಿಸ್ತಾ ಇದ್ದೀನಿ ಯಾವ ಲೆವೆಲಿಗೆ ನಾನು ರುಬ್ಬಿದ್ದೀನಿ ಅಂತ. ಈ ಥರ ತರಿ ತರಿಯಾಗಿ ರುಬ್ಕೊಳ್ಳಿ. ಹಾಗೆ ಡ್ರೈ ಫ್ರೂಟ್ಸ್ನ ಸುಮ್ಮನೆ ಒಂದೇ ಒಂದು ರೌಂಡು ಮಿಕ್ಸಿಗೆ ಹಾಕ್ಕೋಬೇಕಷ್ಟೇ, ಅದನ್ನೇ ಜಾಸ್ತಿ ರುಬ್ಕೋಬಾರ್ದು. ಬಾಯಿಗೆ ಸಿಗ್ತಾಯಿದ್ರೆ ಕರುಮ್ ಕುರುಮ್ ಅಂತ ಚೆನ್ನಾಗಿರುತ್ತೆ. ಸೊ ಆಳ್ವಿನ ನಾನಿಲ್ಲಿ ರುಬ್ಕೋತಾ ಇಲ್ಲ, ಮೇನಾಗಿ ಇದನ್ನು ಅಬ್ಸರ್ವ್ ಮಾಡಿ. ಆಳ್ವಿನ ಹಾಗೇ ಮಿಕ್ಸ್ ಮಾಡೋಕೆ ಹಾಕ್ಕೋತಾ ಇದ್ದೀನಿ. ಸೊ ಎಲ್ಲನೂ ಆಗಿದೆ, ಎಲ್ಲ ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಕೈಯಲ್ಲಿ. ಕೈಯಲ್ಲಿ ಚೆನ್ನಾಗಿ ಕಲಿಸ್ಕೋಬೇಕು ಫ್ರೆಂಡ್ಸ್, ನೀಟಾಗಿ ಎಲ್ಲನೂ ಒಂದಕ್ಕೊಂದು ಹೊಂದ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಪಾಕನೂ ಕೂಡ ರೆಡಿಯಾಗಿದೆ. ಬಿಸಿ ಇರುತ್ತೆ ಪಾಕ, ಸೊ ಹುಷಾರಾಗಿ ಹಾಕ್ಕೋತಾ ಎಷ್ಟು ಬೇಕಷ್ಟೇ ಹಾಕೋತಾ ನೋಡಿ ಕಲಿಸ್ಕೋಬೇಕು. ಎಲ್ಲನೂ ಒಟ್ಟಿಗೆ ಹಾಕ್ಕೋಬೇಡಿ, ಮರೆತ್ಬಿಟ್ಟು ಪಾಯಸ ಆಗಿಬಿಡುತ್ತೆ ಆಮೇಲೆ, ಅದು ಡ್ರೈ ಫ್ರೂಟ್ಸ್ ಪಾಯಸ ಆಗುತ್ತೆ ಆಮೇಲೆ. ಅದಕ್ಕೆ ನೋಡಿ ಎಷ್ಟು ಬೇಕು ಅಷ್ಟನ್ನೇ ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಸೊ ನೋಡಿ, ಈಗ ಕನ್ಸಿಸ್ಟೆಂಟ್ ಬಂದಿದೆ ಈಗ ಲಡ್ಡು ಕಟ್ಟೋಕ್ಕೆ. ನೋಡಿ ಎಷ್ಟು ನೀಟಾಗಿ ಉಂಡೆ ಕಟ್ಟೋಕ್ಕೆ ರೆಡಿಯಾಗಿದೆ. ಸೊ ನೋಡಿ ಈಗ ರೆಡಿಯಾಗಿದೆ ಈಗ. ಓಕೆ, ಈಗ ಕಲಸಿರೋಂಥ ಎಲ್ಲನೂ ಉಂಡೆಗಳನ್ನು ನಮ್ಗೆ ಎಷ್ಟು ದಪ್ಪ ಬೇಕೋ ದಪ್ಪ ಅಥವಾ ಚಿಕ್ಕಕ್ಕೆ ಬೇಕೋ ಚಿಕ್ಕಕ್ಕೆ ಉಂಡೆಗಳನ್ನು ಕಟ್ಕೊಳ್ಳೋಣ.
ಓಕೆ ನೋಡಿ ಫ್ರೆಂಡ್ಸ್, ಈಗ ಡ್ರೈ ಫ್ರೂಟ್ಸ್ ಲಡ್ಡು ಅಥವಾ ಅಂಟುಂಡೆ ರೆಡಿಯಾಗಿದೆ. ತುಂಬ ಆರೋಗ್ಯಕರವಾಗಿರುವಂಥ ಡ್ರೈ ಫ್ರೂಟ್ಸ್ ಲಡ್ಡು ರೆಡಿಯಾಗಿದೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you for watching.